ಹಾಂ, ಹೇಳಿ.
ಆ, ಇವತ್ತು ನಾವು ಆ, ಶ್ರೀ ಸರ್ಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರೋದು. ಸೊ ಶ್ರೀ ಸರ್ ಅವ್ರದ್ದು ಶ್ರೀ ಅಂಡ್ ಶ್ರೀ ಗೋಲ್ಡ್ ಪ್ಯಾಲೇಸ್ ಅಂತ ಹುಬ್ಳಿಯಲ್ಲಿದೆ. ಸೊ ಅವ್ರಿಗೋಸ್ಕರ ನಾವು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಯಾಕೆ ಅಂತ ಹೇಳಿದರೆ, ನಿಮಗೆ ಕರ್ನಾಟಕದಲ್ಲಿ ಎಲ್ಲೂ ಸಿಗದೇ ಇರುವಂತಹ ವೇಸ್ಟೇಜ್ ಈ ಶಾಪಲ್ಲಿ ಸಿಗ್ತಾ ಇದೆ. ಸೊ
ಏನೇನು ಏನೇನು ಡಿಸೈನ್ ಯಾವ ಥರ ಇರುತ್ತೆ?
ಸೊ ವೇಸ್ಟೇಜ್ ಅಂದರೆ ಸರ್, ನಿಮಗೆ ಯಾವ ಭೀಮಾ ಜ್ಯುವೆಲರ್ಸ್ ಆಗಿರ್ಬೋದು, ತನಿಷ್ಕು, ಕಲ್ಯಾಣ್, ನೀವು ಎಲ್ಲೇ ಹೋಗಿ, ಜಾಯ್ ಆಲುಕ್ಕಾಸ್, ಜಾಸ್ ಅಲುಕಾಸ್, ಹಾಗೆ ಮಲಬಾರ್ ಗೋಲ್ಡ್, ಎಲ್ಲೇ ಹೋದರೂ ಇಷ್ಟು ಕಮ್ಮಿ ವೇಸ್ಟೇಜ್ ನಿಮಗೆ ಎಲ್ಲೂ ಸಿಗಲ್ಲ.
ಏನು ಹೇಳ್ತೀರಿ ಕಸ್ಟಮರ್?
ಸೊ ಕಸ್ಟಮರ್ಸ್ಗೆ ಏನು ಹೇಳ್ತೀನಿ ಅಂದರೆ, ಸೊ ಹುಬ್ಳಿಲಿರೋರು ಪರ್ಟಿಕ್ಯುಲರ್ ಆಗಿ ಇಲ್ಲೇ ಬಂದು ಪರ್ಚೇಸ್ ಮಾಡಿ. ಯಾಕೆಂದರೆ wastage charges three to six point nine ಒಳಗಡೆನೆ ನಿಮಗೆ ಸಿಕ್ಬಿಡುತ್ತೆ. ಇದರಿಂದ ನಿಮ್ಮ ದುಡ್ಡನ್ನು ಕೂಡ ನೀವು ಉಳಿಸ್ಕೊಂಡು ಹೋಗ್ಬೋದು.
ನಿಮ್ಮ ಹೆಸರು?
ಡಯಾನಾ ಜೆಸಿಕಾ.
ಏನಂತ ಹೇಳಿದ್ರೆ, ಚಿನ್ನಾಭರಣ ತೆಗೆದುಕೊಳ್ಳುವವರಿಗೆ ಒಂದು ಸ್ವರ್ಣಿಮ ಅವಕಾಶ. ಈಗ ಹುಬ್ಳಿ ಒಳಗೆ ಒಂದು ಇತಿಹಾಸ ಏನಂತ ಹೇಳಿದ್ರೆ, ಮೇಕಿಂಗ್ ಇದು ವೇಸ್ಟೇಜ್ ಏನಿದೆಯಲ್ಲ, ಇದು ಭಯಂಕರ ವೇಸ್ಟೇಜ್ ಹೆಚ್ಚಿಗೆ ಆಗಿದೆ. ಈಗ ವೇಸ್ಟೇಜ್ ಭಾಳ ಕಡಿಮೆ ಅಂದ್ರೆ ಫ್ಯಾಕ್ಟ್ರಿ ಟು ಡೈರೆಕ್ಟ್ ಕಸ್ಟಮರ್ಗೆ ಮಾಡುವಂಥ ಒಂದು ಯೋಜನೆ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ನಾವು ಪ್ರೆಸ್ ಮೀಟ್ ಕರಿತಾ ಇದ್ದೀವಿ. ನಮ್ಮಲ್ಲಿ ಲೋಯೆಸ್ಟ್ ಮೇಕಿಂಗ್ ಚಾರ್ಜ್ ಹುಬ್ಳಿ ಅಂತ ಹೇಳಿದ್ರೆ ತ್ರೀ ಪರ್ಸೆಂಟ್ಲಿಂದ ಸ್ಟಾರ್ಟ್ ಆಗ್ತದೆ, ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ವರೆಗೂ ನಮ್ದು ವೇಸ್ಟೇಜ್ ಇರ್ತದೆ. ಯಾಕಂದ್ರೆ ಎಲ್ಲರೂ ಇಪ್ಪತ್ತೈದು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್, ಇಪ್ಪತ್ತೆರಡು ಪರ್ಸೆಂಟ್, ಹದಿನಾರು ಪರ್ಸೆಂಟ್, ಹದಿನಾಲ್ಕು ಪರ್ಸೆಂಟ್ ಹಿಂಗೆಲ್ಲ ಇರ್ತವೆ. ಬಟ್ ಜನಸಾಮಾನ್ಯರಿಗೆ ಇದು ವೇಸ್ಟೇಜ್ ಕೊಡ್ಬೇಕಂದ್ರೆ ಭಾಳ ಸಮಸ್ಯೆ ಆಗ್ತದೆ. ಸೊ ಅದಕ್ಕೆ ನಾವೇನು ಮಾಡತ್ತೀವಿ, ವೇಸ್ಟೇಜ್ ಒಳಗೆ ಏನೈತಲ್ಲ, ಡೈರೆಕ್ಟ್ ಫ್ಯಾಕ್ಟ್ರಿ ಟು ಕಸ್ಟಮರ್ ಮಾ ಕೊಡ್ಬೇಕಂತೇಳಿ ಒಂದು ಡಿಸೈಡ್ ಮಾಡೀವಿ. ಇಡೀ ಕರ್ನಾಟಕಾದ್ಯಂತ ಅಂದ್ರೆ ನಮ್ಮದ ಒಂದು ಲೋಯೆಸ್ಟ್ ಮೇಕಿಂಗ್ ಚಾರ್ಜ್ ಅಂದ್ರೆ ವೇಸ್ಟೇಜ್ ಅಂದ್ರೆ ತ್ರೀ ಪರ್ಸೆಂಟ್ಲಿಂದ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ಮಟ್ಟ ಐತಿ. ಹಿಂಗಾಗಿ ಇದು ಎಲ್ಲರಿಗೂ ಒಂದು ತಿಳುವಳಿಕೆ ಆಗಲಿ, ಇದು ವೇಸ್ಟೇಜ್ ಬಗ್ಗೆ ಒಂದು ತಿಳ್ಕೊಳ್ಳಿ. ಯಾಕಂದ್ರೆ ಇಷ್ಟೆಲ್ಲ ಕೊಡಾಕತ್ತಾರಂದ್ರೆ ನುಕ್ಸಾನ್ ಕ ಗ್ರಾಹಕರಿಗೆ ಐತಿ. ಇದಕ್ಕೆ ಒಂದು ಕಡಿವಾಣ ಆಗ್ಬೇಕಂತ ಹೇಳಿ.
ಎಲ್ಲಿದೆ ನಿಮ್ಮ ನಿಮ್ಮ ಸ್ಟೋರ್ ಎಲ್ಲಿದೆ?
ನಮ್ದು ಶ್ರೀ and Shri gold palace, silver town cross, Gokul road, Hubli ಒಳಗೆ. ಈಗ ಸುಮಾರು ಇಪ್ಪತ್ತೈದು ವರ್ಷದಿಂದ ನಾವು ಬಿಸ್ನೆಸ್ ಮಾಡತ್ತೀವಿ. ಆದ್ರೆ ಈಗ ಒಂದು ವರ್ಷದಿಂದ ನಾವು ಫ್ಯಾಕ್ಟ್ರಿ ಮಾಡಿದ್ದೀವಿ. ಫ್ಯಾಕ್ಟ್ರಿ ಟು ಡೈರೆಕ್ಟ್ ಕಸ್ಟಮರ್ ಕೊಡುವಂಥ ಯೋಜನೆ ಈಗ ಪ್ರಾರಂಭವಾಗಿದೆ.
ನಿಮ್ಮ ಹೆಸರು?
ಶ್ರೀಧರ್ ಎಸ್ ದಾವಸ್ಕರ್ ನನ್ನ ಹೆಸರು.
ಸ್ವಲ್ಪ ಕರೀತಾರೆ.
ಸರ್, ಅದೇ ಆ, ಈಗ ಈಗಿರೋ ಗೋಲ್ಡ್ ರೇಟ್ಸ್ಗೆ ನಾವು ಏನೇ ಬ್ರ್ಯಾಂಡೆಡ್ ಶೋರೂಮ್ಸ್ ಬಂದಿದ್ರು, ಈಗ ಆ, ನಾವಾಗಲಿ ನಮ್ಮ ಫ್ಯಾಮಿಲಿ, ನಮ್ಮ ತಂದೆ ತಾಯಿಯವರಾದ್ರೂ ಒಂದು ಚಿನ್ನನ ಹೋಗಿ ಮಾಡಿಸ್ಕೊಂಬರೋದನ್ನ ನಂಬ್ತಾರೆ ಸರ್. ಈಗ ಇಲ್ಲಿ ಎಸ್ಪೆಷಲಿ ಶ್ರೀ ಶ್ರೀ ಗೋಲ್ಡ್ ಪ್ಯಾಲೇಸಲ್ಲಿ ಏನಂತ ಅಂದರೆ three to six point nine percent wastage ಚಾರ್ಜಸಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಸೊ ಒಂದು ಒಂದು ಆರ್ನಮೆಂಟ್ ಮಾಡಿಸ್ಕೊಳ್ಳೋದ್ರಲ್ಲಿ ನಮಗೆ ten to twelve thousand, twenty thousand ಉಳಿದ್ರು ಅದು ಬಿಗ್ಗೆಸ್ಟ್ ಸೇವಿಂಗ್ಸು. ಅಂದರೆ ಮೋರ್ ದ್ಯಾನ್ ಶ್ರೀಮಂತರು ಅನ್ನೋದಕ್ಕಿಂತ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಚಿನ್ನ ಮಾಡಿಸ್ಕೊಬೇಕು ಇಲ್ಲ ಅವ್ರದ್ದು ಫಂಕ್ಷನ್ಸಿಗೆ ಆರ್ನಮೆಂಟ್ಸ್ ಮಾಡಿಸ್ಕೊಬೇಕು ಅಂದಾಗ ಕಡಿಮೆ ವೇಸ್ಟೇಜಲ್ಲಿ ಮಾಡಿಸ್ಕೊಂಡ್ರೆ ಅವ್ರಿಗದು ನೆಕ್ಸ್ಟು ರೀಸೇಲ್ ವ್ಯಾಲ್ಯೂನೂ ಇರುತ್ತೆ ಅವರಿಗೆ. ಅಂದರೆ ಪಾಪ ಅವ್ರು ಏನು ಕೊಟ್ಟು ತೊಗೊಂಡಿರ್ತಾರೆ, ಅದಕ್ಕೆ ಒನ್ ಇಷ್ಟು ಟೂ ಇಲ್ಲ ಒನ್ ಇಷ್ಟು ಫೈವ್ ಪರ್ಸೆಂಟಷ್ಟು ರೀಸೇಲ್ ವ್ಯಾಲ್ಯೂ ಬರುತ್ತೆ. ಸೊ ಹಾಗಾಗಿ ಆ, ಈಗ ನಾವು ತುಂಬ ಒಂದು ಲಾಸ್ಟ್ ತ್ರೀ ಫೋರ್ ಇಯರ್ಸಿಂದನೂ ಇಲ್ಲೇ ತೊಗೊತಿರೋದು ಆರ್ನಮೆಂಟ್ಸ್, ಫ್ಯಾಮಿಲಿ ಫಂಕ್ಷನ್ಸ್ಗಾಗಲಿ ಎಲ್ಲ. ಸೊ ನಾನು ಬೇರೆಯವರಿಗೆ ಹೇಳೋದು ಅಷ್ಟೇ, gold is a one of the biggest investment ಲೈಫಲ್ಲಿ. ಸೊ ಅದನ್ನು ನಾವು ಕಡಿಮೆ ವೇಸ್ಟೇಜ್ ಚಾರ್ಜಸಲ್ಲಿ ತೊಗೊಂಡಾಗ it will be good ಅಂತ.
ನಿಮ್ಮ ಹೆಸರು?
ನವನೀತ್ ಅಂತ.